ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಅಣಬೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿ ನಾಗಭೂಷಣ್, ಉಪಾಧ್ಯಕ್ಷರಾಗಿ ಮಧುಶ್ರೀ ಸಿದ್ದೇಶ್ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಏಕಾಂತಮ್ಮ, ಶ್ರೀಮತಿ ಸುಮತಿ, ಶಿಕ್ಷಕರಾದ ಕೊಡದಯ್ಯ, ಅಣಬೂರು ಗ್ರಾಮದ ಮುಖಂಡರಾದ ರೇಣುಕೇಶಿ, ಇನ್ನು ಮುಂತಾದ ಎಸ್ ಡಿ ಎಂ ಸಿ ಸದಸ್ಯರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಸರ್.
ನಾಗಭೂಷಣ್.
ಹಾಂ, ಹೇಳಿ ಸರ್.
ನಮ್ಮ ಶಾಲೆ ಭಾಳ ನಾವು ನೋಡ್ದಂಗೆ ಭಾಳ ಹದಗೆಟ್ಟಿದೆ. ನಾವು ಸ್ವಲ್ಪ ಅಭಿವೃದ್ಧಿ ಪಡಿಸ್ಬೇಕಂತಲೇ ಆಗಿರೋದು ಉದ್ದೇಶದಿಂದ. ಹೆಚ್ಚಿನ ಮಟ್ಟದಾಗ ನಮ್ಮ ಕೈಲಿ ಆದಷ್ಟು ಏನು ಅನುದಾನ ಸಿಗಲಿಲ್ಲದ್ರು ಕೂಡ ಸ್ವತಃ ಆಯ್ಕೆ ಆದರೂ ಮಾಡ್ಬೇಕು ಅಂತೇಳಿ ಒಂದು ಉದ್ದೇಶದಿಂದ ಆಗಿದ್ದೀವಿ. ಮಾಡೇ ಮಾಡ್ತೀವಿ ಅಂತ ಒಂದು ಭರವಸೆ ಐತೆ, ಮಾಡ್ತೀನಿ.
ಸರಿ.
ಒತ್ತಡ ಹೋಗ್ಬೇಕಂತಲೇ ಎಲ್ಲ ಮೆಂಬರ್ಸನ್ನು ಸೇರಿ ಮಾತಾಡಿದ್ದೀವಿ. ಆದಷ್ಟು ಬೇಗ ಒಂದು ಮೀಟಿಂಗು ಅರೇಂಜ್ ಮಾಡ್ಕೊಂಡು ಎಲ್ಲರೂ ಹೋಗ್ತೀವಿ. ಹೋಗಿ ಎಲ್ಲರ ಕಡೆಯಿಂದಲೂ ಆದಷ್ಟು ಟೀಚರ್ಸ್ ಥರ ವ್ಯವಸ್ಥೆ ಮಾಡ್ತೀವಿ. ವ್ಯವಸ್ಥೆ ಆಗಿದ್ದಾವೆ, ಅವನ್ನೂ ಎಲ್ಲ ಸ್ವಲ್ಪ ಸರಿಪಡಿಸ್ಕೊಂತೀವಿ.
ಹ್ಞೂ.
ಶಿಕ್ಷಕರ ಕೊರತೆ.
ಭಾಳ ಐತೆ ಶಿಕ್ಷಕರ ಕೊರತೆ ಅಂತೂ ವಿಚಿತ್ರ ಐತೆ ಸರ್.
ಶಿಕ್ಷಕರ ಕೊರತೆ ಮತ್ತು ಕೊಠಡಿಗಳದ್ದು ದುರಸ್ತಿ ಸರಿಪಡಿಸ್ತೀರಿ.
ಕೊಠಡಿಗಳ ಕೊರತೆ ಸರಿಪಡಿಸ್ತೀವಿ ಫಸ್ಟು. ಒಂದು ಸ್ವಲ್ಪ ನಮಗೂ ಬಿಸಿ ಊಟದ್ದು ಸ್ವಲ್ಪ ಇದೈತೆ. ಈಗ ಏನಾದರೂ ಕೇಳಿದರೆ ನಾ ಅದು ಬಂದಿಲ್ಲ ಇದು ಬಂದಿಲ್ಲ ಅಂತಾರೆ. ಸ್ವಲ್ಪ ಕ್ರಮ ತಗೊಂತೀವಿ ನಾವು ಇನ್ಮೇಲೆ.
ಹ್ಞೂ.
ಏನೇ ತೊಂದರೆ ಇದ್ದರೂ ಸ್ವಲ್ಪ ತಿದ್ದುಪಡಿ ಇದು ಮಾಡ್ತೀವಿ.
ಬಿಸಿ ಊಟದ್ದು ಏನು ಕ್ರಮ ಕೈಗೊಳ್ತೀವಿ ಮ್ಯಾಮ್? ಬಿಸಿ ಊಟದ್ದು ವರ್ಕರ್ಗಳು ಸರಿಯಾಗಿ ಬರೋದಿಲ್ಲ, ಏನಿಲ್ಲ, ಸರಿಯಾದ ರೇಟ್ ಟೈಮ್ ಸರಿಯಾಗಿ ಬರೋದಿಲ್ಲ. ಅವಾಗ ನೀವೇನು ಆ್ಯಕ್ಷನ್ ತಗೊಂತೀರಿ?
ಅದೇ ಮುಂದೆ ನೋಡಿ ನೋಡ್ಕೊಳ್ತೀವಿ.